ಸಾಮೂಹಿಕ ವಿವಾಹ ಸಮಾರಂಭದ ಜೊತೆಗೆ ಅನೇಕ ಮನೋರಂಜನೆ ಕಾರ್ಯಕ್ರಮಗಳನ್ನು ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭದ ಕಾರ್ಯಕ್ರಮವನ್ನು ನನ್ನ ಸಹೋದರ ಸ್ನೇಹಿತ ವಜೀರ್ ಬಿ ಗೋನಾಳ್ರವರು ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಭಾಳ ಸಂತೋಷ. ಇಂಥ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಷಡಸ್ಥಲ ಬ್ರಹ್ಮಿ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಯವರ, ಇದೀಗ ತಾನೇ ವೇದಿಕೆ ಮೇಲೆ ನಿರ್ಗಮಿಸಿರ್ತಕ್ಕಂಥ ಬ್ರಹ್ಮಶ್ರೀ ವೀರಭದ್ರ ಮಹಾಸ್ವಾಮಿಗಳ ಪಾದಾರವಿಂದಕ್ಕೂ, ಪರಮ ಪೂಜ್ಯ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳ ಪಾದಾರವಿಂದಕ್ಕೂ ಮತ್ತು ಪರಮ ಪೂಜ್ಯ ನಿಡಶೇಸಿಯ ಅಭಿನವ ಶ್ರೀಗಳ ಪಾದಾರವಿಂದಕ್ಕೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಮರ್ಪಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು, ಮಾಜಿ ಶಾಸಕರು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರೇ, ಮತ್ತೋರ್ವ ಹಿರಿಯರು, ಕಾಡದ ಅಧ್ಯಕ್ಷರು, ಮಾಜಿ ಶಾಸಕರಾಗಿರ್ತಕ್ಕಂಥ ಹಸನ್ ಸಾಬ್ ಬೋಟಿಯಾಳ್ ಸಾಹೇಬ್ರವರೇ, ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಪ್ರಭಾಕರ್ ಚಿಣೀರವರೇ, ಮಲ್ಲಣ್ಣ ಪಲ್ಯದವರೇ, ನಾಗರಾಜರವರೇ, ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ಆಹ್ವಾನಿತರೇ, ಆತ್ಮೀಯ ಎಲ್ಲ ಗುರು ಹಿರಿಯರೇ, ಯುವ ಸ್ನೇಹಿತರೇ, ಮಾಧ್ಯಮದ ಪ್ರತಿನಿಧಿಗಳೇ ಮತ್ತು ನವ ವಧುವರರೇ, ಈಗಾಗಲೇ ವಜೀರ್ ಬಿ ಗೋನಾಳ್ರವರು ಹೇಳಿದ ಪ್ರತಿ ವರ್ಷ ಪ್ರಾಸ್ತಾವಿಕ ಮಾತನಾಡ್ತೀನಿ, ಒಂಬತ್ತು ವರ್ಷಗಳ ಕಾಲ ಈ ಕಾರ್ಯಕ್ರಮ ಮಾಡಿದ್ದೇನೆ ಅಂತೇಳಿ ನಾವು ಕೂಡ ಪ್ರತಿ ವರ್ಷ ಮಾತನಾಡಿದ್ದೇವೆ. ನಲವತ್ತ್ಮೂರು ಸಾಮೂಹಿಕ ವಿವಾಹಗಳನ್ನು ಮಾಡೋದ್ರ ಮೂಲಕ ಯಾರಿಂದ ಏನು ಕೂಡ ತೆಗೆದುಕೊಳ್ಳದೇನೆ ಸಾಮಾಜಿಕ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಬೇಕು. ವಿಶೇಷವಾಗಿ ಬಡವರಿಗೆ ಮದುವೆಗಳನ್ನು ಕಲ್ಯಾಣ ಕಾರ್ಯವನ್ನು ಮಾಡೋದ್ರ ಮೂಲಕ ಅದು ಬಡವರ ಮದುವೆ ಅನಿಸ್ಕೊಳ್ಳದೇ ಇರುವ ಹಾಗೆ ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು ವಜೀರ್ ಬಿ ಗೋನಾಳ್ ಮತ್ತು ಅವರ ತಂಡ ಅಂತಕ್ಕಂಥದ್ದನ್ನು ನಾವ್ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಹಮ್ ಅಂತಕ್ಕಂಥದ್ದು ಯಾರಿಗೂ ಕೂಡ ಇರಬಾರ್ದು ಅಂತಕ್ಕಂಥದ್ದೇ ಆ ವ್ಯಕ್ತಿಯ ಒಂದು ಮಾತಿನ ಮರ್ಮ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ನನಗಾಗಿ ಏನಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಅಂತಕ್ಕಂಥ ಮಾತನ್ನು ಹೇಳಿದೆ. ಅದು ಶ್ರೀಗಳ ಆಶೀರ್ವಾದದೊಂದಿಗೆ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಹಾಗಾಗಿ ಉತ್ತಮ ಕಾರ್ಯ ಮಾಡ್ತಕ್ಕಂಥವ್ರಿಗೆ ನಾವೆಲ್ಲರೂ ಕೂಡ ಬೆನ್ನು ತಟ್ಟಬೇಕಾಗುತ್ತೆ, ಪ್ರೋತ್ಸಾಹವನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಸಮಾಜಮುಖಿಯಾಗಿರ್ತಕ್ಕಂಥ ರಚನಾತ್ಮಕವಾಗಿರ್ತಕ್ಕಂಥ ಕೆಲಸಗಳ ಕಾರ್ಯಗಳನ್ನು ಈ ಸಮಾಜದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿರ್ಬೇಕಾಗ್ತದೆ. ಬಹುಶಃ ಈಗೇನು ಮದುವೆ ಆಗಿ ಈಗ ಎಲ್ಲರೂ ತಮ್ಮ ತಮ್ಮ ಜಾಗಕ್ಕೆ ಹೋಗಿದ್ದಾರೆ, ಅದೇ ತಮ್ಮ ಅವ್ರ ಬಂಧುಗಳು, ಬಳಗದವರು, ಬೇಕಾದವರು ಅಕ್ಕಿ ಕಾಳನ್ನು ಹಾಕ್ತಕ್ಕಂಥ ಸಮಾರಂಭ ಮಾಡ್ತಾ ಇದೆ. ಆದರೆ ಇಲ್ಲಿ ಇರ್ತಕ್ಕಂಥ ಭಾಳ ಜನ ಬೇರೆ ಬೇರೆ ಜನರು ಬಂದಿದ್ದಾರೆ. ಈಗ ಆರು ಏಳು ಗಂಟೆಗೆ ಏನಿಲ್ಲ ರಸಮಂಜರಿ ಕಾರ್ಯಕ್ರಮ, ಅದಕ್ಕೆ ಜನರು ನೋಡ್ಬೇಕು ನೀವು. ಸುಮಾರು ಹತ್ತು ಸಾವಿರಕ್ಕಿಂತ ಜನ ಮ್ಯಾಲೆ ಇರ್ತೈತೆ. ಇಂಥಕ್ಕೆ ಶ್ರೀಗಳು ಮಾತಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಅಥವಾ ಯಾರು ಮಾತಾಡ್ತಕ್ಕಂಥ ಕಾರ್ಯಕ್ರಮ ಜನ ಇವತ್ತು ಸೇರ್ತಕ್ಕಂಥ ಭಾಳ ಕಡಿಮೆ ಆಗಿದೆ. ಬಹುಶಃ ಶ್ರೀಗಳ ಆಶೀರ್ವಚನ ಪಡಿಬೇಕು. ಯಾಕಂದ್ರೆ ನಾವು ಮನ ಏನು ಮನುಷ್ಯ ಮುಕ್ತಿಯನ್ನು ಹೊಂದಬೇಕಾದ್ರೆ ನಾವೆಲ್ಲರೂ ಕೂಡ ನಮ್ಮ ಬದುಕನ್ನು ಹಸನುಗೊಳಿಸಬೇಕಾದ್ರೆ ಇಂಥ ಕಾರ್ಯಕ್ರಮ ಭಾಳ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಬಹುಶಃ ಈ ಕಾರ್ಯಕ್ರಮದ ಜೊತೆ ಜೊತೆಗೇ ಅನೇಕ ಸಾಧಕರಿಗೆ ಬಹುಶಃ ಇರ್ತಕ್ಕಂಥ ತನ್ನ ಅಷ್ಟ ಭೂಮಿಯನ್ನು ಹುಚ್ಚಮ್ಮ ಚೌಧರಿ ಅಂತಕ್ಕಂಥವ್ರು ಭೂದಾನವನ್ನು ಮಾಡಿರ್ತಕ್ಕಂಥವ್ರು ಮತ್ತು ರಾಜ್ಯ ಪ್ರಶಸ್ತಿಯನ್ನು ಪಡಿತಕ್ಕಂಥವ್ರು, ಮಮತಾಜಿ ಬಿ ಬೇಗಂ ಅಂತಕ್ಕಂಥವ್ರು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಕ್ಕಂಥವ್ರು, ನಮ್ಮ ಗುರುಗಳಾಗಿರ್ತಕ್ಕಂಥ ಎಸ್ ವಿ ಡಾಣಿಯವರು ಇರ್ಬೋದು. ವಿಶೇಷವಾಗಿ ಯಾರೇ ತೀರ್ಕೊಂಡ್ರು ಏನೇ ಆದರೂ ಕೂಡ ಯಾವುದೇ ಸಮಾಜ ಇರ್ಬೋದು, ಎಂಥ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲ ಅನ್ನೋದೇನೆ ಅದು ಕೂಡ ಸಮಾಜ ಸೇವೆ ಅನ್ನೋ ರೀತಿಯೊಳಗೆ ನಮ್ಮ ಪುರಸಭೆ ಸದಸ್ಯ ಬಸವರಾಜ್ ಬುಡ್ ಬುಡ್ಕುಂಟಿ ಅವರು ಅಂತಕ್ಕಂಥದ್ದು ಇರ್ಬೋದು ಮತ್ತು ಮನ ಮತ್ತೊಬ್ಬ ಸೋದರಿ ಪ್ರಿಯಾ ಅಂತಕ್ಕಂಥವ್ರೇ ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಈಗ ಸಂಜೆ ಕಾರ್ಯಕ್ರಮ ಸಾಯಂಕಾಲ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಅದೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ವಿಶೇಷವಾಗಿ ಇಂಥ ಕಾರ್ಯಕ್ರಮ ಮಾಡ್ತಕ್ಕಂಥ ವಜೀರ್ ಗೋನಾಳ್ ಮತ್ತು ಅವರ ಟೀಮ್ಗೆ ನಾವೆಲ್ಲರೂ ಕೂಡ ಸಹಕಾರಿಯಾಗಿರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಮದುವೆಗಳು ಬೇರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅನಿವಾರ್ಯ ಬೇಗ ಮಾತನಾಡ್ಕೊಂಡು ಹೊರಡ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಕೊಪ್ಪಳ ಸಂಸದರು ಕೂಡ ಇನ್ನೊಂದು ಕೆಲವೇ ಕ್ಷಣಗಳು ಆಗಮಿಸ್ತಾರೆ. ಇಲ್ಲಿ ಹಿರಿಯರು ವೇದಿಕೆ ಮೇಲೆ ಇರ್ತಾರೆ. ತಾವೆಲ್ಲರೂ ಕೂಡ ಆ ಒಂದು ಈ ಟೀಮ್ಗೆ ಯಾವತ್ತೂ ಕೂಡ ಸಹಕಾರಿಯಾಗಿರಬೇಕು, ನಾವೆಲ್ಲರೂ ಕೂಡ ಜೊತೆಯಾಗಿರೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಾವು ಓದುವವರಿಗೆ ಶುಭವನ್ನು ಕೋರಿ ನಾನು ಮಾತನ್ನು ಮುಗಿಸಿ. ನಮಸ್ಕಾರ.
ಧನ್ಯವಾದಗಳು ಸಾಹೇಬ್ರೆ.